ಎಲ್ಲ ಆಗಿದೆ. ಅವರಿಗೆ ಕ್ರೆಡಿಟ್ ತಗೊಳ್ಳೋಕ್ಕೆ ಯಾವುದೂ ಹೊಸ ಯೋಜನೆ ಮಾಡೋಕ್ಕೆ ಯೋಗ್ಯತೆ ಇಲ್ಲ, ಅಥವಾ ಹಣ ಕೂಡ ಅವ್ರ ಹತ್ರ ಇದೆಯೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಎಲ್ಲ ಇವತ್ತು ಉಚಿತ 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 ಅಂತ ಹೇಳ್ತಾ ಇರ್ತಕ್ಕಂಥ ಸರ್ಕಾರಗಳು ಇವತ್ತು ಕೃಷಿ ಸಮ್ಮಾನ್ ಯೋಜನೆಯಿಂದ ಅವರನ್ನು ದೂರ ಇಟ್ಟಿದ್ದಾರೆ. ರೈತರಿಗೆ 4,000 ರೂಪಾಯಿ ಹಣ ಹಾಕ್ತಾ ಇಲ್ಲ ಸರ್ಕಾರ. ಯಾವುದೇ ಒಂದು ಯೋಜನೆಯನ್ನು ತೆಗೆದಾಕಿದ್ದಾರೆ. 5 kg ಅಕ್ಕಿ ಕೊಡ್ತೀನಿ ಅಂದರೂ ಕೊಡಲಿಲ್ಲ, 200 ಯೂನಿಟ್ ಕರೆಂಟ್ ಕೊಡ್ತೀನಿ ಅಂದರು 200 ಯೂನಿಟ್ ಕರೆಂಟ್ ಕೊಡಲಿಲ್ಲ. ವಿದ್ಯಾಸಿರಿ ಯೋಜನೆಯನ್ನು ತೆಗೆದುಬಿಟ್ರು. ರೈತರ ಮಕ್ಕಳು ಏನು ತಪ್ಪು ಮಾಡಿದರು? ಶಿಕ್ಷಣಕ್ಕೆ ಕೊಡ್ತಾ ಇದ್ದಂಥ ಅನುದಾನವನ್ನು ಕಡಿತ ಮಾಡಿದರು, ರೈತರಿಗೆ ಕೊಡೋ ಅನುದಾನವನ್ನು ಕಡಿತ ಮಾಡಿದರು. ಹಾಗೆ ಇವತ್ತು ಈವನ್ ಕರೆಂಟು ಯಾರಿಗೆ ಇವತ್ತು ದುರಸ್ತಿ ಮಾಡ್ಕೊಳ್ಬೇಕಾಗಿದೆ, ಇವತ್ತು ಕನೆಕ್ಷನ್ಗೆ ಸರ್ವಿಸ್ ಮಾಡ್ಕೊಳ್ಬೇಕು, ಸುಮಾರು 50,000 ರೂಪಾಯಿ ಖರ್ಚಾಗ್ತಾಯಿದೆ. ಇವರು ರೈತನ ಉದ್ಧಾರ ಮಾಡ್ತಾರ? ಇವ್ರ ಗ್ಯಾರಂಟಿ ಏನಪ್ಪ ಅಂದರೆ ಬರ ಗ್ಯಾರಂಟಿ ಆಗಿದೆ, ಆತ್ಮಹತ್ಯೆ ಗ್ಯಾರಂಟಿ ಆಗಿದೆ, ಉಚಿತ ಆಗಿದೆ. ಅದಕ್ಕೆ ಹಣ ಇಲ್ಲ ಅಷ್ಟೇ. ಕಷ್ಟಕ್ಕೆ ಸಿಕ್ಕಾಕ್ಕೊಂಡು, ಸಂಕಷ್ಟಕ್ಕೆ ಸಿಕ್ಕಾಕ್ಕೊಂಡು ರೈತರು ಇವತ್ತು ಆತ್ಮಹತ್ಯೆಗಳನ್ನು ಉಚಿತವಾಗಿ ಮಾಡ್ಕೊಳ್ತಾ ಇದ್ದಾರೆ.